ನಮಸ್ಕಾರ. ಈ ವಿಡಿಯೋದಲ್ಲಿ ಶನಿದೇವನ ಕೃಪೆ ಪಡೆದಿರಬೇಕಾದ್ರೆ ತಪ್ಪಿಸಬೇಕಾದ 10 ಅತೀವ ಗಂಭೀರ ತಪ್ಪುಗಳ ಬಗ್ಗೆ ತಿಳಿಯೋಣ. ಶನಿದೇವನ ನಿಂದನೆ. 1. ಶನಿದೇವರ ಬಗ್ಗೆ ಕೆಟ್ಟ ಮಾತು, ಅವಮಾನ, ಇದು ತೀವ್ರ ಪಾಪ. ಅವರ ತಾಳ್ಮೆ ಪರೀಕ್ಷೆ ಮಾಡಬೇಡಿ. 2. ಗುರು ಅಥವಾ ಹಿರಿಯರಿಗೆ ಗೌರವವಿಲ್ಲದ ನಡೆ. ಗುರು, ಅಧ್ಯಾಪಕರಿಗೆ, ಹಿರಿಯರಿಗೆ ಗೌರವವಿಲ್ಲದ ವರ್ತನೆ ಶನಿಗೆ ದೋಷ ಕೊಡಿಸುತ್ತದೆ. 3. ಇತರರ ಮೇಲೆ ಕೋಪ ತೋರಿಸುವುದು, ಸಣ್ಣ ವಿಷಯಕ್ಕೂ ಕೋಪಗೊಂಡು ಜಗಳ ಮಾಡುವುದು ಶನಿಯ ಶ್ರದ್ಧೆ ಕೆಡಿಸುತ್ತದೆ. 4. ಅನ್ನವನ್ನು ವ್ಯರ್ಥ ಮಾಡುವುದು, ಅನ್ನವೇ ದೇವರು. ಆಹಾರವನ್ನು ಹಾಳು ಮಾಡುವುದು ಶನಿಗೆ ನೇರ ಅಪರಾಧ. 5. ಶನಿದೇವನ ಹೆಸರಿನಲ್ಲಿ ನಿಂದನೆ ಅಥವಾ ಶಾಪ ಕೊಡುವುದು. ನಿನಗೆ ಶನಿದೋಷ ಬರಲಿ ಅಂತ ಹೇಳಿದ್ರೆ ಶನಿಯ ಕೋಪ ನಿಮ್ಮ ಮೇಲೆ ಬರುತ್ತದೆ. 6. ಕೈ ತೊಳೆಯದೆ ಮಿಕ್ಕ ಅನ್ನ ಕಾಗೆಗಳಿಗೆ ಹಾಕುವುದು, ಶುದ್ಧತೆ ಇಲ್ಲದ ದಾನವೇ ಪಾಪ. ಶುದ್ಧವಾಗಿ ದಾನ ಮಾಡಿ. 7. ಅಂಗವೈಕಲ್ಯ ಇರುವವರ ಅವಮಾನ, ಹಿಂಸೆ, ಹಾಸ್ಯ ಮಾಡುವುದು ಭೀಕರ ಪಾಪ. ಶನಿದೇವರು ಇದನ್ನು ಕ್ಷಮಿಸುವುದಿಲ್ಲ. 8. ಸಮಯದೊಳಗಿನ ನಿದ್ರೆ, ಕೆಲಸದ ವಿರುದ್ಧ ಅಸಹನೆ. ದಿನವೆಲ್ಲ ನಿದ್ರೆ, ಕೆಲಸಕ್ಕೆ ಜ್ಞಾನವಿಲ್ಲದ ವರ್ತನೆ ಶನಿಗೆ ಬೇಸರ ಉಂಟುಮಾಡುತ್ತದೆ. 9. ಅನುಶಾಸನ ಇಲ್ಲದ ಹಾಗೂ ಕೋಪದ ನಡೆ. ಶನಿದೇವರು ಪರೀಕ್ಷೆ ಮಾಡುವ ದೇವರು. ನಿಯಮವಿಲ್ಲದವರನ್ನು ತಕ್ಷಣ ಪರೀಕ್ಷಿಸುತ್ತಾರೆ. 10. ಎಲ್ಲ ಸಮಯ ಕೈ ಎಣ್ಣೆಯಲ್ಲಿ ಅಶುದ್ಧತೆ. ಅತಿಯಾದ ಅಶುದ್ಧತೆ, ಎಣ್ಣೆಯ ಕೈಗಳಿಂದ ಪೂಜೆ ಅಥವಾ ಸೇವೆ ಶನಿಗೆ ಒಪ್ಪದು.